ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ವಿಕ್ರಮ್ಗೆ ರೌಡಿ ಅಂತ ಹೇಳಿದ್ದನ್ನು ಕೇಳಿ ವಿಕ್ರಮ್ಗೆ ತುಂಬಾ ಬೇಜಾರಾಗಿ ಕೋಪ ಮಾಡಿಕೊಂಡು ಹಾಗೆ ದುಃಖದಿಂದ ಮನೆಗೆ ಹೋಗ್ತಾನೆ. ಆವಾಗ ಕಂಠಪೂರ್ತಿ ಕುಡಿತಿರ್ಬೇಕಾದ್ರೆ ಬಾಲ ಮತ್ತೆ ಮುನ್ನ ಅಲ್ಲಿಗೆ ಬಂದು, ಯಾಕಣ್ಣ ಏನಾಯಿತು, ಇಷ್ಟೊಂದು ಕುಡಿತಿದ್ಯಲ್ಲ ಅಂತ ವಿಷಯ ಏನಿದೆ, ನಿನಗೆ ಮನಸ್ಸಿಗೆ ಬೇಜಾರಾದಾಗ ತಾನೇ ಇಷ್ಟೊಂದು ನೀನು ಕುಡಿಯೋದು ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಅಣ್ಣಂಗೆ ಅಮ್ಮ ನೆನಪಾಗಿರಬೇಕು ಅಂತ ಹೇಳಿದಾಗ ಬಾಲ ಕೇಳ್ತಾನೆ, ಹೌದೇನೋ ಅಣ್ಣ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಮ್ಮನ ನೋಡಿದೆ ಅಂತ ಹೇಳಿದಾಗ ಬಾಲ ಮತ್ತು ಮುನ್ನಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ಮುನ್ನ ಹೇಳ್ತಾನೆ, ಏನು ಹೇಳ್ತಿದ್ಯಾ ಅಣ್ಣ ನೀನು, ನಿಜವಾಗ್ಲೂ ನೀನು ಅಮ್ಮನ ನೋಡಿದ್ಯಾ, ಅಮ್ಮನ ನೋಡಿ ಮಾತಾಡ್ಸಿದ್ಯಾ, ಅಮ್ಮ ನಿನ್ನನ್ನು ಮಾತಾಡ್ಸಿದ್ದೀರಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಮ್ಮನ ನಾನು ಮಾತಾಡ್ಸಿಲ್ಲ, ಅಮ್ಮನೂ ಕೂಡ ನನ್ನ ಮಾತಾಡ್ಸಿಲ್ಲ, ಆದರೆ ಅಮ್ಮ ನನ್ನನ್ನು ನೋಡಿ ರೌಡಿ ಅಂತ ಹೇಳಿದ್ರು ಕಣೋ, ನನಗೆ ಅದು ತುಂಬಾ ಬೇಜಾರಾಗ್ತಿದೆ, ಮನಸ್ಸಿಗೆ ತುಂಬ ನೋವಾಯಿತು ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಇರಲಿ ಬಿಡು ಅಣ್ಣ, ಅವರಿಗೆ ನೀನು ಯಾರು ಅಂತ ಹೇಳಿ ಗೊತ್ತಿಲ್ಲ ಅಲ್ಲ, ಅದಕ್ಕೋಸ್ಕರ ಆ ರೀತಿ ಆಯಿತು, ನೀನೇನು ಯೋಚನೆ ಮಾಡಬೇಡ, ಅಮ್ಮ ನಿನ್ನ ಬಗ್ಗೆ ತಿಳ್ಕೊಂಡು ಆದಷ್ಟು ಬೇಗ ನಿನ್ನ ನಿನ್ನನ್ನು ಮಾತಾಡಿಸಿ ನಿನ್ನ ಪ್ರೀತಿ ಮಾಡ್ತಾರೆ, ಮುದ್ದು ಮಾಡ್ತಾರೆ ಕಣೋ, ನೀನು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಬೇಡ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಯಾವಾಗ ಯಾವಾಗ ಅಮ್ಮ ನನ್ನನ್ನು ಮಗ ಮಗ ಅಂತ ಹೇಳಿ ಗುರುತಿಸಿ ನನ್ನ ಮುದ್ದು ಮಾಡೋದು, ನಾನು ಇಷ್ಟು ದಿನ ಅದಕ್ಕೋಸ್ಕರ ಕಾಯ್ದೆ, ಆದರೆ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ, ಇವತ್ತು ಅದೇ ನನ್ನ ಅಮ್ಮ ನನಗೆ ರೌಡಿ ಅಂತ ಕರೆದಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರ್ ಮತ್ತು ವೀರ್ ಅಲ್ಲಿಗೆ ಬರ್ತಾರೆ. ಆವಾಗ ದಾಮೋದರ್ ಹೇಳ್ತಿದ್ ಹೇಳ್ತಾನೆ, ಯಾಕೋ ವಿಕ್ರಮ್ ಇಷ್ಟೊಂದು ಕುಡಿತಿದ್ಯಲ್ಲ ಏನಾಯಿತು ಅಂತ ಕೇಳಿದಾಗ ಮುನ್ನ ಹೇಳ್ತಾನೆ, ಅದು ಪಾಪ ಅಣ್ಣಂಗೆ ಅಮ್ಮ ನೆನಪಾದ್ರಂತೆ, ಅದಕ್ಕೋಸ್ಕರ ಈ ರೀತಿ ಕುಡಿತಿದ್ದಾನೆ ಅಂತ ಹೇಳಿದಾಗ ದಾಮೋದರ್ಗೆ ಗಾಬರಿ ಆಗುತ್ತೆ. ಆವಾಗ ಬಾಲ ಹೇಳ್ತಾನೆ, ಒಂದು ನಿಮಿಷ ಮುನ್ನ ನಾನು ಹೇಳ್ತೀನಿ ಅಂತ ಹೇಳಿ, ಪಾಪ ಅದು ಅಣ್ಣ ಅಮ್ಮನ ನೋಡಿದ್ರಂತೆ, ಆದರೆ ಅಮ್ಮ ಇವನ್ನ ಮಾತಾಡ್ಸಿಲ್ವಂತೆ, ಅದಕ್ಕೋಸ್ಕರ ವಿಕ್ರ ಅಣ್ಣ ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದಾಗ ದಾಮೋದರ್ ಬಂದು ಕೆ ಹೇಳ್ತಾನೆ, ವಿಕ್ರಮ್ ನೀನು ಯಾಕೆ ಇದಕ್ಕೆಲ್ಲ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ, ನಾನು ನಿನಗೆ ಅವತ್ತೇ ಹೇಳಿದ್ದೆ ತಾನೇ ಈ ಹೆಣ್ಣು ಹೆಣ್ಣನ್ನು ಯಾವುದೇ ಕಾರಣಕ್ಕೂ ನಂಬಾರ್ದು ಅಂತ ಹೇಳಿ, ನನ್ನ ಜೀವನದಲ್ಲಿ ಹೆಣ್ಣನ್ನು ನಂಬಿ ನಾನು ತುಂಬಾ ಮೋಸ ಹೋಗಿದ್ದೆ, ಹಾಗಾಗಿ ನಾನು ಕೂಡ ಇನ್ಮೇಲೆ ಹೆಣ್ಣನ್ನು ನಂಬಾರ್ದು ಅಂತ ಹೇಳಿ ಅವತ್ತೇ ನಿರ್ಧಾರ ಮಾಡಿ ನಿನ್ನಮ್ಮ ಯಾವತ್ತು ನಮ್ಮನ್ನು ಬಿಟ್ಟೋದ್ರು ಅವತ್ತೇ ನಾನು ಮನಸ್ಸನ್ನು ಕಲ್ ಮಾಡಿಕೊಂಡು ನಿಮ್ಮನ್ನು ಬೆಳೆಸಿರೋದು ಕಣ್ರು, ಆದರೆ ಇವಾಗ ನೀನು ಅಮ್ಮ ಅಮ್ಮ ಅಂತ ಹೇಳಿ ಇಷ್ಟೊಂದು ಮನಸ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ನನಗೆ ಬೇಜಾರಾಗೋದಿಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಲ್ಲ ಪಪ್ಪ, ಅಮ್ಮ ನನ್ನನ್ನು ನೋಡಿ ಮಾತಾಡಿಸ್ತಿದ್ರು ಪರವಾಗಿಲ್ಲ, ಆದರೆ ಅಮ್ಮ ನನ್ನನ್ನು ರೌಡಿ ಅಂತ ಹೇಳಿದರು, ಅಮ್ಮಗೆ ನನ್ನನ್ನು ನೆನಪೇ ಇಲ್ವಾ ಪಾಪ, ಇಡೀ ಊರಲ್ಲಿ ಇದ್ರೂ ಸಹಿತ ನಮ್ಮನ್ನು ಮಾತಾಡಿಸ್ಲಿಕ್ಕೆ ಬಂದಿಲ್ಲ ಅಲ್ವಾ ಪಾಪ, ಅದೇ ನನಗೆ ಬೇಜಾರಾಗ್ತಾ ಇರೋದು ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ನಿನಗೆ ಇಷ್ಟೇ ವಿಷಯ ಗೊತ್ತಿದ್ದು ನೀನು ಮನಸ್ಸಿಗೆ ಇಷ್ಟೊಂದು ಬೇಜಾರಾಗಿ ಮಾಡ್ಕೊಂಡಿದ್ದು ಮಾಡ್ಕೊಂಡಿದ್ದೀಯ, ಆದರೆ ಇವಾಗ ನಾನು ಹೇಳೋ ವಿಷಯ ಕೇಳಿದರೆ ನಿನಗೆ ಇನ್ನೂ ಕೂಡ ಶಾಕ್ ಆಗ್ಬೋದು, ಆದರೂ ಕೂಡ ಇನ್ಮೇಲೆ ನೀನು ಅವಳು ನೆನ್ಪು ಮಾಡಿ ಮಾಡ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ನಿಮ್ಮಮ್ಮ ನಿಮ್ಮನ್ನು ನೋಡಲಿಕ್ಕೆ ಬಂದಿಲ್ಲ ಯಾಕೆ ಅಂತ ಹೇಳಿದರೆ ನಿಮ್ಮಮ್ಮ ನಿಮ್ಮನ್ನೆಲ್ಲ ಬಿಟ್ಟಾಕಿ ಅವರು ಬೇರೆ ಮದುವೆ ಮಾಡಿ ಅವಳು ಬೇರೆ ಸಂಸಾರನ ನಡೆಸ್ತಾ ಇದ್ಲು, ಅದಕ್ಕೆ ಅವಳಿಗೆ ನಿಮ್ಮ ನೆನಪಾಗಿಲ್ಲ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ದಾಮೋದರ್ ಹೇಳ್ತಾನೆ, ನಿನಗೆ ನಾನು ಹೇಳಿದ್ದು ವಿಚಿತ್ರ ಅಂತ ಅನಿಸ್ಬೋದು, ಆದರೆ ನಾನು ನಿಜನೇ ಹೇಳ್ತಾ ಇದ್ದೀನಿ, ನಿನ್ ನೀನೇ ಸ್ವಲ್ಪ ಯೋಚನೆ ಮಾಡು, ಒಂದು ವೇಳೆ ಅವರು ನಿಮ್ಮ ಮದುವೆ ಆಗಿಲ್ಲ ಅಂತ ಹೇಳಿದರೆ ಅವಳು ಇದೇ ಊರಲ್ಲಿ ಇದ್ಕೊಂಡು ನಿಮ್ಮ ನೆನಪ ಮಾಡ್ಕೊಳ್ಳದೆ ಇರ್ತಿದ್ಲ, ನಿಮ್ಮನ್ನು ನೋಡಲಿಕ್ಕೆ ಬಂದೇ ಬರ್ತಿದ್ಲು ಅಲ್ವಾ, ಆದರೆ ಇವಾಗ ಅವಳಿಗೆ ಅವಳು ಬೇರೆ ಮದುವೆ ಆಗಿ ಬೇರೆ ಮಕ್ಕಳು ಸಹ ಇದ್ದಾರೆ, ಇನ್ಮೇಲೆ ನೀನು ಅವಳ ಬಗ್ಗೆನೇ ಯೋಚನೆ ಮಾಡುವುದನ್ನು ಬಿಟ್ಬಿಡು, ಇವಾಗ ಹೇಳು ವಿಕ್ರಮ್, ನೀನು ನನ್ನನ್ನು ಬಿಟ್ಟು ಅಮ್ಮನ ಜೊತೆ ಹೋಗ್ತೀಯಾ? ಅಮ್ಮನ್ನ ಒಂದು ವೇಳೆ ನೀನು ನೋಡಿ ಮಾತಾಡಿಸಿ ಅಮ್ಮ ನಿನ್ನನ್ನು ಮಾತಾಡಿಸಿದರೆ ನೀನು ನನ್ನನ್ನು ಬಿಟ್ಟು ಹೋಗ್ತೀಯಾ? ಹೇಳು ವಿಕ್ರಮ್, ನೀನು ನನಗೆ ಬೇಕು ವಿಕ್ರಮ್, ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗಬೇಡ ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನೆ ನಿಂತ್ಕೊಂಡು ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ದಾಮೋದರ್ ಹೇಳ್ತಾನೆ, ಏನು ಯೋಚನೆ ಮಾಡ್ತಿದ್ಯಾ ವಿಕ್ರಮ್, ಅಮ್ಮನ್ನ ಹೇಗೆ ಹುಡ್ಕೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಇರಲಿ ಬಿಡಿ ಪಪ್ಪ, ಮುಗ್ದೋದ ವಿಷಯದ ಬಗ್ಗೆ ಮತ್ತೆ ಮತ್ತೆ ಮಾತಾಡಿದರೆ ಏನೂ ಪ್ರಯೋಜನ ಇಲ್ಲ. ಆ ವಿಷಯ ನನ್ನ ಮನಸ್ಸಿಂದ ಇನ್ಮೇಲೆ ತೆಗೆದುಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಇನ್ಮೇಲೆ ಅವ್ರ ನೆನಪನ್ನು ನನಗೆ ತರಿಸ್ಬೇಡಿ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೊರಟೋಗ್ತಾನೆ. ಆವಾಗ ವೀರ್ಗೆ ಬ ದಾಮೋದರ್ ಹೇಳ್ತಾನೆ, ಇನ್ಮೇಲೆ ವಿಕ್ರಮ್ ಅಮ್ಮನ ನೆನಪನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಅಮ್ಮನ್ನ ದ್ವೇಷ ಮಾಡಲಿಕ್ಕೆ ಶುರು ಮಾಡ್ತಾನೆ. ಆ ದ್ವೇಷನೇ ನಾನು ಹೆಮ್ಮರವಾಗಿ ಬೆಳಿಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಇನ್ಮೇಲೆ ಅವನು ಆ ಅಮ್ಮನ ಮೇಲಿನ ಪ್ರೀತಿ ಅವನಿಗೆ ದ್ವೇಷವಾಗಿ ಕನ್ವರ್ಟ್ ಆಗಬೇಕು, ಹಾಗೆ ನಾವು ಮಾಡಲೇಬೇಕು ಅಂತ ಹೇಳಿ ದಾಮೋದರ್ ನಗಾಡ್ತಾ ವೀರ್ಗೆ ಹೇಳ್ತಾನೆ. ನಂತರ ವಿಕ್ರಮ್ ಹೊರಗಡೆ ಹೋಗಿ ತುಂಬ ಅಳ್ತಾ ಕೂತ್ಕೊಂಡಿರ್ಬೇಕಾದ್ರೆ ವೇದ ಅಲ್ಲಿಗೆ ಬಂದು ವಿಕ್ರಮ್ ಅಂತ ಕರೀತಾಳೆ. ಆದರೆ ವಿಕ್ರಮ್ಗೆ ಕೇಳಿಸೋದಿಲ್ಲ. ಮತ್ತೆ ವಿಕ್ ವೇದ ವಿಕ್ರಮ್ ಅಂತ ಹೇಳಿ ಕೂಗಿದಾಗ ವಿಕ್ರಮ್ಗೆ ಶಾಕ್ ಆಗಿ ಹಿಂದೆ ತಿರುಗಿ ನೋಡಿದಾಗ ವೇದ ಅಲ್ಲಿ ನಿಂತ್ಕೊಂಡಿರೋದು ಗೊತ್ತಾಗಿ, ಬೇತಾಳ ನೀನೇ ನಿಲ್ಲಿ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ನಾನೇ ನೀನೇ ನಿಲ್ಲಿ ಕೇಳಿದರೆ ನೀನು ಇಷ್ಟೊಂದು ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರುವಾಗ ನಾನು ಅಲ್ಲಿ ಹೇಗೆ ನೆಮ್ಮದಿಯಾಗಿರಲಿ ವಿಕ್ರಮ್, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಹಾಗಾಗಿ ನನ್ನ ಫ್ರೆಂಡಿಗೆ ಸಮಾಧಾನ ಮಾಡಿ ಹೋಗುವ ಅಂತ ಹೇಳಿ ನಾನಿಲ್ಲಿ ಬಂದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೇನು ಆಗಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಕಣೋ, ನನ್ನ ಹತ್ರನೇ ಮುಚ್ಚಿಡ್ತಿದ್ದೀಯಾ, ನಿನಗೆ ಸ್ವಲ್ಪ ನೋವಾದರೂ ನನಗೆ ಗೊತ್ತಾಗುತ್ತೋ, ಏನಾಯಿತು ಹೇಳು, ಅಮ್ಮ ನೆನಪಾದ್ರ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹ್ಞೂ ಅಮ್ಮ ತುಂಬಾ ನೆನಪಾಗ್ತಿದ್ರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ನೀನು ಏನು ಯೋಚನೆ ಮಾಡಬೇಡ, ಅಮ್ಮ ಸಿಕ್ಕೇ ಸಿಗ್ತಾರೆ, ಅಮ್ಮ ಬಂದೇ ಬರ್ತಾರೆ. ಹಾಗೆ ನೋಡಿದರೆ ನೀನು ನಾನು ಇಬ್ಬರು ಕೂಡ ಒಂದೇ ದೋಣಿಯಲ್ಲಿ ಸಾಗ್ತಿರುವ ಫ್ರೆಂಡ್ಸ್. ನನಗೂ ಕೂಡ ಅಮ್ಮ ಅಪ್ಪ ಇಲ್ಲ, ನಿನಗೂ ಕೂಡ ಅಮ್ಮ ಇಲ್ಲ, ಆದ್ರೂ ಕೂಡ ನಾನು ಎಲ್ಲವನ್ನು ಸಹಿಸ್ಕೊಂಡು ಮುಂದೆ ಸಾಗ್ತಾ ಇಲ್ವಾ? ನಿನಗಾದರೂ ಅಪ್ಪ ಅಂತ ಇದ್ದಾರೆ, ಆದರೆ ನನಗೆ ಅಮ್ಮ ಅಪ್ಪ ಇಬ್ಬರು ಇಲ್ಲ. ನೀನಾದರೂ ಅಮ್ಮನ ಮುಖ ಆದರೂ ನೋಡಿದ್ದೀಯಾ? ಅಮ್ಮನ ಮುಖದ ಪರಿಚಯ ಇದ್ದರೆ ಇದೆ, ಆದರೆ ನಾನು ಅಮ್ಮನ ಮುಖನೇ ನೋಡಿಲ್ಲ, ಅಮ್ಮನ ಮುಖ ನೋಡಿದ ಪರಿಚಯನೇ ಇಲ್ಲ ನನಗೆ. ನಾನು ಹೇಗೆ ಸಮಾಧಾನ ಮಾಡ್ಕೊಳ್ಬೇಕು ವಿಕ್ರಮ್? ಆದರೂ ಕೂಡ ನಿನಗೊಂದು ಮಾತು ಮಾತನ್ನು ಕೊಡ್ತಾ ಇದ್ದೀನಿ, ನಿನ್ನ ಮತ್ತು ನಿನ್ನ ಅಮ್ಮನ್ನ ಒಂದು ಮಾಡೋ ಜವಾಬ್ದಾರಿ ನಂದು. ಇವಾಗ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿಜವಾಗ್ಲೂ ನೀನು ನನ್ನ ಅಮ್ಮನ ಜೊತೆ ನನ್ನ ಅಮ್ಮನ್ನ ಮತ್ತು ನನ್ನ ಒಂದು ಮಾಡ್ತೀಯಾ? ನಾನು ಅಮ್ಮನ ಜೊತೆ ಇರಲಿಕ್ಕೆ ಸಾಧ್ಯನೇ ನನಗೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದು ವಿಕ್ರಮ್, ನಾನು ಒಂದ್ಸಲ ಮಾತು ಕೊಟ್ಟರೆ ಕೊಟ್ಟ ಮೇಲೆ ಆಯಿತು, ನಿನ್ನನ್ನು ಮತ್ತು ಅಮ್ಮನ ಒಂದು ಮಾಡೇ ಮಾಡ್ತೀನಿ ಅಂತ ಹೇಳಿ ಬಾ ಇವಾಗ ನನ್ನ ಕಾಲ ಮೇಲೆ ಮಲ್ಕೊ, ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ ವಿಕ್ರಮ್ ಅಂತ ಹೇಳಿ ವಿಕ್ರಮ್ನ ಕಾಲ ಮೇಲೆ ಮಲಗಿಸ್ಕೊಂಡು ವೇದ ವಿಕ್ರಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ವೇದ ವಿಕ್ರಮ್ ಅಮ್ಮನ್ನ ಹಾಗೆ ವಿಕ್ರಮ್ನ ಯಾವ ರೀತಿಯಾಗಿ ಒಂದು ಮಾಡ್ತಾಳೆ ಒಂದು ಮಾಡಲಿಕ್ಕೆ ಪ್ರಯತ್ನ ಪಡ್ತಾಳೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.